ರಾಜಮ್ಮ, ರಾಜಮ್ಮ, ಇತ್ಲ ತಿರುಗು. ನೋಡೆ ಲಸ್ಮಕ್ಕ, ಈ ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಹೇಳಿ ನನ್ನ ಕೂದಲು ಒಂದೇ ಒಂದಿಲ್ಲ. ಈ ನೋಡೆ, ಜಯಮ್ಮ ಹೆಂಗ್ ಮಾಡ್ಯಾವಳೆ, ಕಣ್ಣು ಬಂದು ಈಟಿಲ್ಲ ಎಲ್ಲ. ಅದು ಕಣ್ಣು ಬೆಲ ನುಣ್ಣಗೆ ತೆಗ್ದು ಯಾತ ಬೆಳೆ ಪೇಂಟ್ ಹಂಗೆ ಹಚ್ಚಳ್ ನೋಡೆ. ಥೋ ಜಯಮ್ಮ, ಅಲ್ಲಿ ನೋಡಲ್ಲಿ ಆ ರಾಜಮ್ಮನ ಹೆಂಗ್ ಮಾಡ್ದೆ. ಅಯ್ಯೋ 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 ಅಯ್ಯೋ, ತಲೆಯಾಗ ಒಂದೇ ಒಂದು ಕೂದಲಿಲ್ಲ, ಆ ಕಣ್ಣುಬ್ಬಿಲ್ಲ. ಅಯ್ಯಪ್ಪ, ರಾಜಮ್ಮ ಅಂತ ಗುರ್ತಿ ಸಿಗಲ್ ಕಣೆ ರಾಜಮ್ಮ, ಹಂಗಾಗ್ಬಿಟ್ಟೆ. ಅಯ್ಯೋ ಅಯ್ಯೋ, ನಾನು ಅಕ್ಕೆ ಹೇಳಿದ್ದು ಹ್ಮ್ ಸುಮ್ಕಿರಿ, ಏನ್ ಕಣ್ಣೆ ಬೆರೆಸೆ ಬೇಡ ಅಂತ. ಹ್ಮ್ ನೀನ್ ಹಂಗೆ ನಾನು ಐಬ್ರ ಮಾಡಿಸ್ಕೊಂತ ಐಬ್ರ ಮಾಡಿಸ್ಕೊಂತೀನಿ ಜಯಮ್ಮ ಅಂತ ಅಂತ ಓದಿ. ಹ್ಮ್ ಅಲ್ಲಿ ನೋಡಲ್ಲಿ ಹಂಗಾಗೈತಿ. ಅಯ್ಯ, ಕಣ್ಣು ಬಂದು ಏಟನ ಇಲ್ಲ ಅತ್ತ ಯಾರ್ದವಳೆ. ಏ ಜಯಮ್ಮ, ಕಲ್ತಿದ್ಯಾ ಇಲ್ವಾ? ಕೂದಲೆಲ್ಲ ಕಟ್ ಮಾಡಿಕ್ಕಿದ್ಯಾ? ಹ್ಮ್ ಎಂತದ ಕಟಿಂಗ್ ಮಾಡ್ತೀನಿ ಅಂತ. ಥೂ, ನಾನು ಯಾಕನ ಬಂದ್ನೋ ಏನೋ. ಹ್ಞೂ ಕಣ್ಣು ಬೆಲ್ಲ ನುಣ್ಣಗೆರದ್ಲು, ತಲೆಗಳ ಕೂದಲೆಲ್ಲ ಬಿಡೆ ಬಿಡೆ ಅಂತಂದ್ರು ಹೇರ್ ಸ್ಟೈಲ್ ಮಾಡ್ತೀನಿ ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಹೇಳಿ ನುಣ್ಣು ಯಾರ್ದಿಕ್ಕಿಳು. ಹ್ಞೂ ಯಾವ ಹೇರ್ ಸ್ಟೈಲು ಇಲ್ಲ, ಯಾತು ಬರಲ್ಲ ಇವಳಿಗೆ, ಯಾತು ಕಲ್ತಿಲ್ಲ. ಹ್ಞೂ ಕಣ್ಣು ನೋಡಿ ಎಲ್ಲ ನುಣ್ಣಗೆರ್ದು ಬೆಳೆದ ಅದೇ ಆತ ಕ್ರೀಮ್ ಅಂತ ದಚ್ಚಿ ಕೈ ಬಿಟ್ಟವಳಿ. ಹ್ಞೂ ಕಣ್ಣು ಬೆಲ್ಲ ನುಣ್ಣಗೆರ್ದವಳೆ. ಅಯ್ಯೋ ನಮ್ಮ ಅಯ್ಯಪ್ಪ, ಇವಾಗ ನೋಡಿದ್ರೆ ಏನಿಲ್ಲ, ನನ್ನ ಮಕ್ಕಳು ತಾನಿ. ಹ್ಞೂ ನಿಂಗೆ ಏನು ಬೇಕಾಗಿತ್ತೆ ಬೋಸುಡಿ ಇಂಥದ್ದೆಲ್ಲನ? ಈ ವಯಸ್ಸಿನ ಕಣ್ಣು ಬೆರೆಸಿ ಮಕ್ಕೋಗ್ಯಾವಳೆ. ಓಹೋ ಇನ್ಯಾವನ್ ನೋಡಾಳೋ ಇನ್ಯಾವನ್ ನೋಡಾನೋ ಇವಳನ್ನ ಹಂಗೆ ಹಿಂಗೆ ಅಂತ ನಮ್ಮ ಅಯ್ಯಪ್ಪ ಬಾಯಿಗೆ ಬಂದಂಗೆ ಬೈತಾನ್ ಕಣಿ. ಅಲ್ಲ, ನಿನ್ಗೆ ಏನ್ ಬಂದಿತ್ತೆ, ನೀನು ಇನ್ನೂ ಅಲ್ಕಿಸಿಯೇ? ಅದೆಲ್ಲ ನಿಮಗೆ ಗೊತ್ತಾಗಲ್ಲ, ಇದು ಹೊಸ ಹೇರ್ ಸ್ಟೈಲು. ಹಾಂ ರಜಮ್ಮ, ನಿನಗೆ ಗೊತ್ತಾಗಲ್ಲ. ಹ್ಞೂ ಇಲ್ಲಿ ನೋಡಿಲೆ, ಐಬ್ರೋ ಅದು ಇನ್ನೊಂದು ಒಂದು ವಾರ ಬಿಟ್ಕೊಂಡು ನೋಡು, ಕರ್ಗಾಗಿರುತ್ತೆ ಅದು. ಈ ಥರ ಫ್ಯಾಷನ್ ಆಗಿರುತ್ತೆ, ಟ್ರೆಂಡಿಯಾಗಿ ಮಾಡೋದದು. ಹ್ಞೂ ಇವಾಗ ಅದು ಕ್ರೀಮೆ ಆ್ಯಡ್ ಮಾಡಿದ್ದೀನಿ, ನೋಡು ಹಂಗೆ ಹೆಂಗೆ ಬರುತ್ತೆ ಅಂತೇಳಿ. ಇನ್ನೊಂದು ವಾರ ಬಿಟ್ಕೊಂಡು ನೋಡು, ಎಲ್ಲ ಕರ್ಗಾಗಿರುತ್ತೆ. ಅಯ್ಯೋ ಅಯ್ಯಪ್ಪ, ಅಲ್ಲೋಡಿ ನಿಂಗಜ್ಜಿ ಆ ರಾಜಮ್ಮನ್ ಮಾಡಿರೋ ದುಟ್ಟ. ಥೋ, ರಾಜಮ್ಮ ಅಂತ ಗುರ್ತೇ ಸಿಗಲ್ಲ ಹೋಗತ್ತ. ಅಯ್ಯೋ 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 ಅಯ್ಯೋ, ಥೋ ಹೋಗತ್ತ, ಇದೊಳ್ಳೆ ಸವಸಾತಲ್ಲಮ್ಮ. ಅಯ್ಯೋ ಜಕಯ್ಯ, ನಿನಗೆ ಬೋರಲ್ವೇನ ಕಣೆ ಮೇಕಪ್ ಮಾಡೋದು? ಹ್ಞೂ ಬರ್ದಿ ಲುಕ್ಕಿಂಗ್ ಮಾಡಿದ್ಯಾ? ಥೋ, ಬರುತ್ತೆ ಕಣೆ ಲಸ್ಮಕ್ಕ, ಇದು ಹೊಸ ಹೇರ್ ಸ್ಟೈಲು. ಹ್ಞೂ ಈ ರೀತಿ ಮಾಡ್ತಾರೆ, ಬೇಗ ಬೆಳೆಯೋದಿಲ್ಲ ಅಂತೇಳಿ ಹೊಸ ಹೇರ್ ಸ್ಟೈಲ್ ಇದು. ಹೇಳತ್ತ ಇದ್ನ್ಯಾರನ ಹೇರ್ ಸ್ಟೈಲ್ ಅಂತಾರೆ. ಹ್ಞೂ ಬೋಡ ಮಾಡೋದು ಅಂತಾರಮ್ಮ. ಹ್ಞೂ ನುಣ್ಣಗೆ ತಲೆ ಎಲ್ಲ ಬೋಳ್ಸಿಕ್ಕಿದ್ಯಾ, ಬೋಳ್ಸೋದು ಅಂತಾರೆ. ಹ್ಞೂ ಹೇರ್ ಸ್ಟೈಲ್ ಅಂಬಲ್ಲ, ಬೋಳ್ಸೋದು ಅಂತಾರೆ. ತಲೆ ಎಲ್ಲ ನುಣ್ಣು ಬೋಳ್ಸೋಳೆ ಅಂತಾರೆ. ಹ್ಞೂ ಹೇಳತ್ತ. ಹ್ಞೂ ನೀನು ಅವೆಂತ ಸೆನಕ್ಕೆ ಕೂದ್ಲು ಹೆಂಗ ಹಂಗಿದ್ವತ್ತ, ಅವನು ನುಣ್ಣಗೆ ಬೋಳ್ಸಿಕ್ಕಿದ್ಯಾ. ಅಯ್ಯೋ, ರಾಜಮ್ಮನ್ ಗಂಡು ನೋಡಿರಿ ಇವಾಗ ಏನಿಲ್ಲ, ರಾಜಮ್ಮನಂತೂ ಚಂದಕ್ ಬೈತಾನೆ. ಏ ಇವಾಗತ್ತ ಜಯಮ್ಮ, ನೀನು ಬೋರಲ್ವೇನ ಕಣೆ, ಸುಮ್ ಸುಮ್ಮನೆ ಮೇಕಪ್ ಮಾಡ್ತೀನಿ ಅಂತ ಆಮೇಲೆ ಯಾರ್ಗನ ಹಿಂಗೆ ಮಾಡಿ ಯಾರ ತಗನ ಅದ್ದಿಸ್ಕೊಂಡು ಯಾರ ತಗನ ಬೈಸ್ಕೊಂಡಿಯೋ. ಅಯ್ಯೋ ದೇವ್ರಿ. ಹ್ಞೂ ನೋಡಕ್ ಸರ್ ಬರಲ್ಲ. ವಾರ ಕುಕ್ಕೊಂಡಿದೀವಿ, ಬಾರಿ ನಿಂಗಜ್ಜಿ ನೋಡೋಣ, ರಾಜಮ್ಗೆ ಹಂಗೆ ಹೇರ್ ಸ್ಟೈಲ್ ಮಾಡ್ಯಾಳ, ಇಬ್ರ ಮಾಡ್ಯಾವಳೆ ಅಂತ ನಾವು ನೋಡ್ತೀವಿ. ಹ್ಞೂ ಇವಳು ನೋಡಿ ರಾಜಮ್ಮಮಗೆ ಕಮ್ಮಲ್ ಹೋಗತ್ತ. ಅಯ್ಯಪ್ಪ, ಎತ್ತೆತ್ಲಾಗ ಕಮ್ತಾಳೆ. ಅಲ್ಲ, ನಿಮ್ಗೆ ಬೋರಲ್ವೇನೋ ಕಣೇ ಜಯಕಯ್ಯ, ಸುಮ್ಮನೆ ಯಾಕೆ ಮಾಡಕ್ ಹೋಗ್ತೀಯ? ಯಾರ್ಗ ನಮ್ಮ ಅಕ್ಕಿ ಕ್ಯಾತನ ಬೋಳ್ಗಿಳ್ದಿಯೋ. ಹ್ಞೂ ಆಮೇಲೆ ಮಕನೆಲ್ಲ ಅಧ್ವಾನ ಮಾಡಿಕ್ಕಿಯ, ರಾಜಮ್ಮನ ಕೂದಲು ಐಬ್ರಾನು ಮಾಡ್ದಂಗೆ ಆಮೇಲೆ ಅರ್ಧ ನಮ್ಮ ಅಕ್ಕ ಎಲ್ಲ ಅಧ್ವಾನ ಮಾಡಿಕ್ಕಿಯ. ಹ್ಞೂ ಅಲ್ಲ ನೋಡಿ, ವಾಸ ಹೇರ್ ಸ್ಟೈಲ್ ಅಂತ ನುಣ್ಣು ಬೋಳ್ಸಿರೋದ ರಾಜಮ್ಮನ ತಲೆನಾ.
ಆಗಳ ಯಾರ ಇವಕ್ಕೈ ಬಂದೈತೆ? ಯಾರು ಇವಕ್ಕಯ್ಯ? ಹ್ಞೂ, ಜಕ ಬ್ಯೂಟಿ ಪಾರ್ಲರ್ಗೆ ಯಾರೋ ಬಂದವ್ರು ಹೊಸಬ್ರು. ಏ, ಅದು ರಾಜಮ್ಮ ಕಣೆ. ಸರಿಯಾಗಿ ನೋಡ್ ಮಂಜಕ್ಕ, ನಿನಗೆ ಗೊತ್ತಾಗಲ್ಲ, ಕಣ್ ಕಾಮಲ್ಲೇ. ಅದು ರಾಜಮ್ಮ ಹೊಸ ಹೇರ್ ಸ್ಟೈಲು ಅದೆಲ್ಲ ಮಾಡಿದೀನಿ. ರಾಜಮ್ಮನೇ? ಅಯ್ಯೋ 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 ಅಯ್ಯೋ, ರಾಜಮ್ಮ ನೀನೇ? ಹ್ಞೂನೇ ಮಂಜಕ್ಕ, ಆ ನೋಡಲ್ಲಿ ರಾಜಮ್ಗೆ ಐಬ್ರ ಮಾಡ್ತೀನಿ ಅಂತ ಹೇಳಿ ಹೆಂಗ್ ಮಾಡ್ಯಾಳ ಜಯಮ್ಮ. ಹ್ಞೂ, ಕಣ್ಣು ಬೆಲ್ಲ ಎರ್ದವಳೆ. ಹೊಸ ಹೇರ್ ಸ್ಟೈಲ್ ಮಾಡ್ತೀನಿ ಅಂತೇಳಿ ತಲೆ ಎಲ್ಲ ಬೋಳ್ಸವಳೆ. ಹ್ಞೂ, ಅದೆಂತದ ಕಟಿಂಗ್ ಮಾಡ್ತೀನಿ, ಅದೆಂತದ ಬೇಬಿ ಫ್ಯಾಮಿಲಿ ಕಟಿ ಯಾತೆತ ಮಾಡ್ತೀನಿ ಅಂತ ಹೋಗಿ ಅದು ನೋಡಿ ಯಾತ ಮಾಡಕ್ ಹೋಗೋದು ಯಾತ ಆಗೈತಿ. ಅಯ್ಯೋ ಚಿವ್ನಿ, ರಾಜಮ್ಮ ಅಂತ ಗುರ್ತೇ ಸಿಗಲ್ಲ ಅಲ್ಲಿ, ಹಂಗಾಗಿ ಅವಳಿ. ಅಯ್ಯೋ ಯಪ್ಪ, ಥೋ, ನೋಡಕ್ ಬರಲ್ಲ. ನಾನು ಯಾರತ್ತು ಯಮ್ಮ ಯಮ್ಮ ನೋಡಿ ಹಿಂಗೈದಾಳೆ, ಯಮ್ಮ ನೇತ್ ಮೇಕಪ್ ಮಾಡಿಸ್ಕೆ ಬರಕ್ ಬಂದವಳತ್ತು ಅನ್ಕಂಡು ನಾನು. ಅಯ್ಯಪ್ಪ, ಕಣ್ಣು ಬೆಲ್ಲ ಎರ್ದಿದ್ಯಲ್ ತಾಯಿ. ಜಕಯ್ಯ, ಮೇಕಪ್ ಮಾಡೋದು ಕಲ್ತಿದ್ಯೆ? ಯೋಸ್ದಿನ ಹೋಗಿದ್ದೆ ಟ್ರೈನಿಂಗಾ? ಓ, ಬತ್ತೈತ್ ಕಣ್ರಿ, ಸುಮ್ಮನಿರ್ರಿ, ಏನು ತಲೆ ಕೆಡಿಸ್ತೀರಾ ನಮಗೆ? ಹಾಂ, ಬರುತ್ತೆ, ಮೇಕಪ್ ಮಾಡೋದು ಬರುತ್ತೆ, ಎಲ್ಲ ಬರುತ್ತೆ. ನಾನೆಲ್ಲ ಕಲ್ತಿದ್ದೀನಿ. ಹಾಂ, ಎಲ್ಲ ಕಲ್ತ್ಕೊಂಡಿದ್ದೀನಿ, ಎಲ್ಲ ಕಲ್ತು ಬಿಟ್ಟಿದ್ದಾಳೆ ನಾನು. ಹಾಂ, ಸುಮ್ಮನಿರ್ರಿ, ಮಾತಾಡಬೇಡ್ರಿ ನೀವು. ಇವಾಗ ಏನನ್ ಮಂತಕ್ಕೆ ಹೋಗ್ಬಿಟ್ರೆ ರಾಜಮ್ಮನ ಗಂಡ ಏನಂತಾನಪ್ಪ? ಅಯ್ಯೋ ದೇವ್ರಿ, ಎಲ್ಲ ಚೆನ್ನಾಗೇ ಕಲ್ತಿದ್ದೀನಿ ನಾನೊಂದು ಒಂದು ತಿಂಗ್ಳು ಮೂರು ತಿಂಗ್ಳು ಹೋಗ್ಬೇಕಾಗಿತ್ತು, ಒಂದೇ ತಿಂಗಳಿಗೆ ಕಲ್ತ್ಬಿಟ್ಟಿದ್ದೀನಿ. ಮೇಕಪ್ ಆರ್ಟಿಸ್ಟ್ ಆಗ್ಬಿಟ್ಟಿದ್ದೀನಿ ನಾನು. ಹಾಂ, ಏನಂತ ತೊಂದರೆ ಇಲ್ಲ. ಅದು ಹೊಸ, ಅದು ಇವ್ರಿಗೆ ಗೊತ್ತಾಗಲ್ಲ ಹಳ್ಳಿಗಳವ್ರಿಗೆ. ಟ್ರೆಂಡಿ ಆಗಿರೋದು ಮಾಡಿರೋದು ನಾನು. ಟ್ರೆಂಡಿ ಆಗಿರೋ ಅಂಥ ಹೇರ್ ಸ್ಟೈಲು, ಟ್ರೆಂಡಿ ಆಗಿರೋ ಅಂಥ ಐಬ್ರೋ ಮಾಡಿರೋದು ನಾನು. ಇವಾಗ ಟ್ರೆಂಡ್, ನ್ಯೂ ಟ್ರೆಂಡು. ಹ್ಞೂ, ಅದು ಹಳೇದು ಹೋಯ್ತು ಅದೆಲ್ಲನ. ಅದಕ್ಕೆ ಟ್ರೆಂಡ್ ಆಗಿರೋದು ಮಾಡಿದ್ದು. ನಿಮಗೆ ಗೊತ್ತಾಗಲ್ಲ ಅವೆಲ್ಲನ. ಹೊಸ ಟ್ರೆಂಡ್ ಇದು. ಹಾಂ, ಈ ರೀತಿ ಕಟ್ ಹೇರ್ ಸ್ಟೈಲ್ ಮಾಡೋದು ಇದು ಹೊಸ ಟ್ರೆಂಡ್ ಇದು. ಹ್ಞೂ, ಟ್ರೆಂಡ್ ಇದು. ಹಾಂ, ಅದಕ್ಕೆ ನಾನು ಈ ರೀತಿ ಮಾಡಿರೋದು. ತಲೆ ಕೆಟ್ಟಾಳು ನೀನು, ತಲೆ ಕೆಟ್ಟಾಳು. ಹಾಂ, ಅಲ್ಲ, ಮಾಡಕ್ ಬರಲ್ಲ ಅಂತ ಹೇಳ್ಬೇಕಾ? ಕೊಲ್ತಿದ್ಲ ಕೊಲ್ತಿಲ್ವೋ? ಅಲ್ಲ ನೋಡಿ, ನನ್ನ ತಲೆ ಎಲ್ಲ ನುಣ್ಣು ಬೋಳ್ ಸಿಕ್ಕಿರೋದ. ಹಾಂ, ಅಲ್ಲ, ನಾನು ಒಳ್ಳೆ ಇವಳು ತಕ್ ಬಂದಲ್ಲ. ಏಯ್, ನನಗೆ ಮೊದ್ಲು ನಂಗೆ ನನ್ನ ಕೂದ್ಲು ಹೆಂಗಿದ್ವಂಗೆ ಮಾಡ್ಕೊಡು, ಮೊದ್ಲು ನಂಗೆ ನನ್ನ ಕಣ್ಣು ಬೆಂಗಿದ್ವಂಗೆ ಮಾಡ್ಕೊಡೋದ್ ಕಲಿ ಅಷ್ಟೇನೆ, ನಾನೇನ ಕೇಳಲ್ಲ. ನಮ್ಮಯ್ಯಪ್ಪಂಗೇನೆ ಬಾಯಿಗೆ ಬಂದಂಗೆ ಹೊಗಳ್ತಾನೆ. ಹ್ಞೂ, ಅಲ್ಲ, ನಿನ್ಗೆ ಏನು ಬೇಕಾಗಿತ್ತೆ ಇದು ಈ ವಯಸ್ಸಿನಾಗೆ ಅಂತ ಬೈತಾನೆ. ಹ್ಞೂ, ನಾನು ಒಳ್ಳೆ ಇವಳು ತಕ್ ಬಂದಲ್ಲ. ಹ್ಞೂ, ನಾನು ಮೇಕಪ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತಂದ್ಲು. ಅಯ್ಯೋ ದೇವ್ರೇ, ಹೋಗತ್ತ. ಹ್ಞೂ, ತಲೆಗಳ ಕೂದಲೆಲ್ಲ ಎರ್ದು ಬಿಟ್ಲು, ಹೇರ್ ಸ್ಟೈಲ್ ಮಾಡ್ತೀನಿ ಅಂತ. ಥೋ ರಜಮ್ಮ, ನಿನಗೆ ಗೊತ್ತಾಗಲ್ಲ ಟ್ರೆಂಡು. ಹಾಂ, ಟ್ರೆಂಡ್ ಆಗಿರೋಂಥ ಹೇರ್ ಸ್ಟೈಲ್ ಮಾಡಿರೋದು ನಿನಗೆ ಗೊತ್ತಾಗಲ್ಲ, ಹೋಗು. ಎಷ್ಟು ಚೆನ್ನಾಗಿ ಕಾಣ್ತಾ ಯಾರಿಗಾರ ತೋರ್ಸೋಗು. ಏನಂದ್ರೆ ನೋಡಕ್ಕೆ ಬಡಗತಿಯ ಕಮಲ್ಲೇಳು. ಮೊದ್ಲಿನ ಕಣ್ಣು ಬೆರೆಸ್ಕೊಂಬದಿಲ್ದಾಗು ಕೂದಲು ಕಟ್ ಮಾಡಿಸ್ಕೊಂಬದಾಗ ಇನ್ನ ಘನವಾಗಿ ಕಾಣ್ತಿದ್ದೆ. ಅಲ್ಲ ನೋಡು ಹೆಂಗೆ, ಥೋ ಹೋಗತ್ತ. ಹ್ಞೂ, ನಮಗೇನೋ ಚೆನ್ನಾಗಿ ಕಾಮಲ್ಲಮ್ಮ. ಓ ಮಂಜಕ್ಕ, ಹಳ್ಳೆಗ್ಲಾರಲ್ಲ, ನಿಮ್ಗೆ ಇದೆಲ್ಲ ಗೊತ್ತಾಗಲ್ಲ. ಹಳ್ಳೆಗ್ಲಾರು ಈ ರೀತಿ ಯಾರು ಹಿಂಗೆ ಕಟ್ ಮಾಡಿಸ್ಕೊಂಡಿಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ. ಟೌನ್ನಾಗ ಹೋಗಿ ಕೇಳು, ಇದು ಟ್ರೆಂಡಿ ಆಗೈತೆ, ಇದು ಹೊಸ ಡಿಸೈನ್ ಅಂತ ಹೇಳ್ತಾರೆ. ಯಾರನ್ನಾದ್ರೂ ಕೇಳೋಗು. ಹ್ಞೂ, ಹೊಸ ಥರ ಇದು ಅಂತ ಹೇಳ್ತಾರೆ. ಆ, ಹೊಸ ಥರ ಐಬ್ರೋ, ಹೊಸ ಥರ ಹೇರ್ ಸ್ಟೈಲು ಎಲ್ಲ ನಾನು ಮಾಡಿರೋದು. ಅಲ್ಲ ಕಣೆ, ಅಲ್ಲಿ ಕೂದಲೇ ಇಲ್ಲ, ಹೊಸ ಡಿಸೈನ್ ಅಂತೀಯ. ಅದನ್ನ ಬೋಡ ಮಾಡಿರೋದು ಅಮ್ಮಂಗೈತಿ. ಹ್ಞೂ, ನುಣ್ಣು ಬೋಳಸೇವ್ರೆ ಅಂತಾರಲ್ಲ ಜಯಮ್ಮ, ಹಂಗಿರೋದು. ಹ್ಞೂ, ನೀನು ಅದು ಇದು ಮಾಡಿರೋದಲ್ಲ. ಹಾಂ, ಹೊಸ ಹೇರ್ ಸ್ಟೈಲ್ ಅಂತ, ಹೇರ್ ಸ್ಟೈಲ್ ಅದು ನೀನು ನುಣ್ಣು ಬೋಳ್ಸಿರೋದು ಅಂತ ಅನ್ನು. ಹ್ಞೂ, ಬೋಡ ಮಾಡದೇ ಇರೋದು ಇದ್ದಂಗೆ ಐತಮ್ಮ ತಲೆ. ತಿರುಪತಿಗೆಲ್ಲ ನಾವು ಹೋಗಿ ಗುಂಡೊಡ್ಸ್ಕೊಂಬಂದಿರ್ತಾರಲ್ಲ, ಆಗ ಹಂಗೈತಿ. ಹ್ಞೂ.
ಪಾ ರಾಜಮ್ಮ ಗಂಡ ಏನಿಲ್ಲ ಚಂದ ಒಯ್ದ್ಬಿಡ್ತಾನಮ್ಮ ಅಂತ ಹೋಗ್ಬಿಟ್ರಿ. ಹ್ಞೂ ಅಯ್ಯೋ ದೇವ್ರೆ, ಅಯ್ಯಪ್ಪ. ಅಲ್ಲ ಹಿಂಗೆ ಮೇಕಪ್ ಮಾಡೋದು ನೀನು? ಅಯ್ಯೋ ಮೇಕಪ್ ಮಾಡೋರಂದ್ರೆ ಎಂಥ ಚೆನ್ನಾಗಿ ಐಬ್ರೋ ಮಾಡೋದು, ಕೂದಲೆಲ್ಲ ಕಟ್ ಮಾಡೋದು ಶಿಸ್ತಾಗಿ ಮಾಡ್ತಾರಮ್ಮ. ಹ್ಞೂ ನಿನ್ನಂಗೆ ಯಾರು ಮಾಡಲ್ಲ. ಏ ಇವಳು ಮಾಡ್ದಂಗೆ ನಾನು ಜಯಮ್ಮ ಕಲ್ತ್ರು ಕಲ್ತಿರ್ಬೋದೇನೋ ಬೆಂಗಳೂರಾಗಿದ್ಲಲ್ಲ ಅಂತ ನಾನು ಅನ್ಕೊಂಡಿದ್ನಿ. ಹಿಂಗೆ ಇವಳು ಮೇಕಪ್ ಮಾಡೋದು? ಅಯ್ಯೋ ಯಪ್ಪ, ಇನ್ನು ಮದುವೆಗಳಿಗೆಲ್ಲ ಹೆಂಗೆ ಮೇಕಪ್ ಮಾಡ್ತಿ ತಾಯಿ, ಯಾರನ ಹೇಳಿರಿ. ಹ್ಞೂ ಅಯ್ಯೋ ಯಪ್ಪ, ಹಿಂಗೆ ಮಾಡಿರಿ ನೀನು ಯಾರನ್ನ ಕರ್ದಂಗೆ ಕಣೆ ಜಯಮ್ಮ ನಿನ್ನ. ಅದೆಲ್ಲ ನಿಮಗೆ ಗೊತ್ತಾಗಲ್ಲ ನಿಂಗಜ್ಜಿ, ಸುಮ್ಮನಿರಿ, ನಿಮಗೆಲ್ಲ ವಯಸ್ಸೋಗೈತೆ. ಹ್ಞೂ ಬೆಂಗಳೂರಾಗ ಹೋಗಿ ನೋಡ್ಕೊಂಬರ್ರಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ನಿಮ್ಗೆ ಇಲ್ಲೆಲ್ಲನ ಗೊತ್ತಿಲ್ಲ, ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲಿ, ಸುಮ್ಮನೆ ಮಾತಾಡ್ಬೇಡ ನೀನು. ಈಗ ನಾನು ಮಾಡ್ತೀನಿ, ನಾನು ಮೇಕಪ್ ಮಾಡ್ತೀನಿ ಅಂತ ಹೇಳಿ ನನಗೆ ಕಾನ್ಫಿಡೆನ್ಸ್ ಐತೆ. ನಿಮಗೆ ಅವೆಲ್ಲ ಗೊತ್ತಾಗಲ್ಲ ಮೇಕಪ್ಪಿನ ಬಗ್ಗೆ ಏನು ಅಂತ ಹೇಳಿ. ಸುಮ್ಮನೆ ಗೊತ್ತಿಲ್ದಲೇ ಮಾತಾಡಬೇಡ್ರಿ, ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲ್ಕಾಡ್ರಿ. ನಿಮಗೆ ಮಾಡೋಕ್ಕೆ ಕೆಲಸ ಇಲ್ಲ. ಹ್ಞೂ ಬಂದು ಹೆಂಗೆ ಇಲ್ಲಿ ಮಾಡಿಸ್ಕೊಂಡು ಹೋಗೋರ್ಗು ಇಲ್ಲದ್ದು ಹೇಳಕ್ಕೆ ಬರ್ತೀರಾ. ಹ್ಞೂ ಹೋಗ್ರಿ, ಯಾಕಂದರೆ ಜಯಮ್ಮ ಮೇಕಪ್ ಕಲ್ತಿದ್ದಾಳಲ್ಲ, ಅದಕ್ಕೆ ನಿಮಗೆಲ್ಲ ಹೊಟ್ಟೆವ್ರಿ. ಹ್ಞೂ ಹೆಂಗ ದುಡ್ಕೊಂತಾಳಲ್ಲ, ಮೇಕಪ್ ಆರ್ಟಿಸ್ಟ್ ಆಗ್ಬಿಟ್ಲಲ್ಲ ಜಯಮ್ಮ ಅಂತ. ಏ ಜಯಕ್ಕಯ್ಯ, ನಮ್ಗೆ ಯಾಕೆ ಹೊಟ್ಟಿವ್ರಿ ಹೋಗು. ಹ್ಞೂ ನಮ್ಗೇನು ಹೊಟ್ಟಿರಲ್ಲಮ್ಮ, ಹೆಂಗ ಬಿಡತ್ತ ನೀನು ಮೇಕಪ್ ಕಲ್ತಿದ್ಯಾ, ನಮಗೂ ಐಬ್ರ ಪಬ್ರೆ ಮಾಡ್ತಾಳೆ, ಹಿಂಗೆ ಕೂದಲು ಪದಲು ಕಟ್ ಮಾಡ್ತಾಳೆ, ಹ್ಞೂ ಎಲ್ಲ ಮಕ ಪಕ ತೊಳಿತಾಳೆ ಅಂತ ನಾವು ಅನ್ಕೊಂಡಿದ್ವಿ. ಹ್ಞೂ ನೀನು ಹಿಂಗೆ ಮಾಡಿರಯ್ಯಪ್ಪ, ನಾನು ಹೆಂಗೆ ಮಾಡಿಸ್ಕೊಂಬಿಲ್ ತಾಯಿ. ಅಯ್ಯೋ ದೇವ್ರೆ, ನಾನು ಇರೋ ಒಂದಿಷ್ಟು ಕೂದಲನ್ನು ಕಟ್ ಬಾರಿ ಲಸ್ಮಕ್ಕ, ನಿನ್ನ ಕೂದಲು ಉದ್ದ ತುಂಡಾಗಿ ಕಟ್ ಮಾಡ್ತೀನಿ ಅಂದ್ಲು. ನಾನೇ ಯಪ್ಪ ಬೇಡ ಕಣಮ್ಮ ಅಂತಂದೆ. ನೋಡಿ ತಾಯಿ ಮಿಷಿನ್ ತಾಂಡೆ ಎಲ್ಲ ನುಣ್ಣು ಬೋಳ್ಸಿರೋದ ರಾಜಮ್ಮನ ತಲೆನಾ. ಇವಾಗ ಹಂಗೆ ಹೋಗಿ ಹೊರಗೆ ಮಕ ತೋರ್ಸೋಣ ಜನಗಳಿಗೆ ಅಮ್ಮಂಗಾಗೆ ಹೋಗತ್ತನ ಹಾಸಿಗೆ ಆದಂಗಾಗುತ್ತೆ. ಇವಾಗ ಹಂಗೆ ಹೋಗೋಣ ಏನೋ. ಅಯ್ಯೋ ದೇವ್ರಿ. ಹ್ಞೂ ಹೊರಗೆ ಹೋದ್ರೆ ಇವ್ರು ಯಾರತ್ತು ಯಾರತ್ತು ಅಂತಾರೆ. ಹ್ಞೂ ಸರ್ ತಲೆ ಮಕ ಹಾಕೊಂಡು ಹೋಗಿ ಮಯ್ಯ ಪುಂಬಕ್ ಬಂದಿರ್ತಾನೆ, ಹೋಗು. ಹ್ಞೂ ಯಾರನ್ನ ಅಲ್ಲಿ ದಾರಿ ಕೇಳಿರಿ, ತಿರುಪ್ತಿಗೆ ಹೋಗಿದ್ದೆ ಬೋರ್ಡಾಗಿದ್ದೆ ಅಂತೇಳಿ ಯಾರನ್ನ ಕೇಳಿರಿ ಅವಳು. ಹ್ಞೂ ನಮ್ಮ ಅಕ್ಕನ ಮಕ್ಳು ಕರ್ಕೊಂಡು ಹೋಯ್ದ್ರು ತಿರುಪ್ತಿಗೆ, ಅದಕ್ಕೆ ಬೋರ್ಡಾಗಿ ಬಂದೆ, ಒಳ್ಳೆ ಹೋಗಿದ್ನಲ್ಲ ತಿರುಪತಿ ತಿಮ್ಮಪ್ಪ ಕೊಟ್ಟು ಬಂದೆ ಅಂತ ಹೇಳು. ಕಣೆ ರಾಜಮ್ಮ ಹಂಗೆ ಹೇಳು. ಹ್ಞೂ ಸುಮ್ಮನೆ ಜಯಮ್ಮ ತಲೆ ಎಲ್ಲ ಬಳಸೋಳೆ ಅಂದ್ರೆ ಅವಳಿಗೇನು ಬಂದಿತ್ತೆ, ಹಿಂಗೆ ಯಾಕೆ ಬಳಸೋಳೆ ಅಂತ ಅಂತಾರೆ. ನಿನ್ಗೂ ನಾಚಿಕೆ ಆದಂಗಾಗುತ್ತೆ, ಅಯ್ಯೋ ಇವಳು ಈ ವಯಸ್ಸಿನಾಗ ಏನು ಬೇಕಾಗಿತ್ತು ಅಂತಾರೆ. ಅದಕ್ಕೆ ಸುಮ್ಮನೆ ತಿರುಪ್ತಿಗೆ ಹೋಗಿದ್ದೆ ಬೋರ್ಡ್ ಆಗಿದೆ ಅಂತ ಸುಮ್ಮನೆ ಯಾರನ್ನ ಕೇಳಿ ತಲೆ ತಲೆ ಮೇಲೆ ಸಾರ್ಗ ಹಾಕೊಂಡು ಹೋಗು. ಹ್ಞೂ ಅವಾಗ ಯಾರನ್ನ ಕೇಳ್ದಂಗೆ ನಂಗೆ ಒಂದು ಹ್ಯಾಂಗೆ ಮಾಡ್ಬೇಕು ನೋಡಿ. ಹ್ಞೂ ಕಲ್ದಿಲ್ಲದ ಮೇಲೆ ಯಾಕೆ ಮಾಡ್ಬೇಕೆ ಇಂಥವೆಲ್ಲನ? ಹ್ಞೂ ಯೋಟ ಕಲ್ತೈದ್ ನಮ್ಮಂಗೆ ಬಿಲ್ಡಪ್ ಕೊಡಾಳು. ಏ ನಂಗೇನೆ ಹ್ಞೂ ಇವಳು ಬಿಲ್ಡಪ್ ಅಂಬದು ಗೊತ್ತು, ನಾ ಸುಮ್ಮನಿದ್ರು ಇರ್ಬೋದಾಗಿತ್ತು, ಏನೋ ಕಲ್ತಾಳೇನೋ ಅಂತ ನಾನು ಅನ್ಕೊಂಡಿನಿ. ಎಲ್ಲ ಅರ್ಧ ಬರ್ಗ ಕಲ್ತ್ಕೊಂಬಂದು ಏ ನಂಗೆ ನಾನು ಮೇಕಪ್ ಮಾಡ್ತೀನಿ ನಾನು ಮೇಕಪ್ ಮಾಡ್ತೀನಿ ಅಂತ ಊರು ತುಂಬ ಬಿಲ್ಡಪ್ ಕೊಟ್ಲು. ಹ್ಞೂ ಇನ್ನು ಎರಡೇ ದಿನಕ್ಕೇನೆ ಪಾರ್ಲರ್ ಪಾರ್ಲರ್ ಓಪನ್ ಮಾಡಿ ಅವಳೆ. ಹಾಂ ನಾನು ಪಾರ್ಲರ್ ಓಪನ್ ಮಾಡ್ತೀನಿ ಬರ್ರಿ ಬರ್ರಿ ಅಂತ ಕರೆದ್ಲು. ಫ್ರೀಯಾಗಿ ಮಾಡ್ತೀನಿ ಅಂದ್ಲಲ್ಲ, ಅದಕ್ಕೆ ಬಿಡತ್ತ ನಾನು ಫ್ರೀಯಾಗಿ ಮಾಡ್ತಾಳಲ್ಲ ಇಬ್ರನ. ಹ್ಞೂ ಮಿಕ್ಕಿ ಟೈಮ್ನಾಗ ಆದ್ರೆ ಐವತ್ತು ರೂಪಾಯಿ ಕೊಡಬೇಕು ಅಂತೇಳಿ ಫ್ರೀಯಾಗಿ ಮಾಡ್ತಾಳಲ್ಲ ಅಂತೇಳಿ ಇಬ್ರ ಮಾಡಿದ್ಲು. ಮಾಡಿ ನುಣ್ಣು ಎರೆದ್ಬಿಟ್ಲು. ಹ್ಞೂ ಆಕೆ ಬಿಡು ಎಷ್ಟು ಸ್ಟೈಲೂ ಮಾಡ್ತೀನಿ ಅಂತೇಳಿ ಮಾಡಿಡಮ್ಮ. ಹಾಂ ಹಿಂಗೆ ಹೇರ್ ಸ್ಟೈಲ. ಅಯ್ಯೋ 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 ಅಯ್ಯೋ, ನೋಡಿದ್ರಲ್ಲ ನಮ್ಮ ರಾಜಮ್ಗೆ ಯಾವ ರೀತಿ ಹೇರ್ ಸ್ಟೈಲು ಐಬ್ರೋ ಮಾಡಿದಾಳೆ ನಮ್ಮ ಜಯಕ್ಕಯ್ಯ ಅಂತೇಳಿ. ಹ್ಞೂ ಹೊಸದ ಹೇರ್ ಸ್ಟೈಲು ಅಂತ ಹೇಳ್ತಾ ಇದ್ದಾಳೆ. ಆ ತಲೆಯ ಕೂದಲೆಲ್ಲ ಮಿಷಿನ್ ತಾಳು ನುಣ್ಣಗೆ ಯಾರ್ದು ಹೇರ್ ಸ್ಟೈಲ್ ಮಾಡಿದ್ನಿ ಅಂತ ಹೇಳ್ತಾಳೆ. ಹಿಂಗೆ ಯಾರನ್ನ ಮೇಕಪ್ ಮಾಡೋರು ಕೂದಲು ಕಟ್ ಮಾಡೋದು, ಐಬ್ರೋ ಮಾಡೋದು ಯಾರನ್ನ ಹಿಂಗೆ ಮಾಡ್ತಾರೆ. ಅಯ್ಯೋ ದೇವ್ರಿ. ಹ್ಞೂ ಹೆಂಗೆ ಮಾಡ್ತಾಳೆ ಏನೋ ಮುಂದಕ್ಕೆ ಗೊತ್ತಿಲ್ಲ. ಯಾವ್ಯಾನ ಒಟ್ಟು ನಮ್ಮ ಅಕ್ಕಪಕ್ಕ ತೊಳೆಯೋದು, ಇನ್ನು ಮದುವೆಗಳ ಮೇಕಪ್ ಮಾಡಕ್ಕೆ ಹೋಗ್ತೀನಿ ಅಂತಾಳೆ. ಏನೇನು ಮಾಡ್ತಾಳೆ ಏನೋ ಗೊತ್ತಿಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.